ಕನಕಪುರ ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ 2024- 25ನೇ ಸಾಲಿನ ನರೇಗಾ ಅನುಷ್ಠಾನ ಕಾಮಗಾರಿ ಸಭೆ ಹಾಗೂ ಮಹಿಳಾ ಮತ್ತು ಮಕ್ಕಳ ವಿಶೇಷ ಗ್ರಾಮ ಸಭೆ ಜರುಗಿತು. ಗ್ರಾಮಗಳ ಅಭಿವೃದ್ಧಿಗೆ ನರೇಗಾ ಯೋಜನೆ ಸಹಕಾರಿಯಾಗಿದೆ. ಪ್ರಸಕ್ತ ಸಾಲಿಗೆ ಮತ್ತಷ್ಟು ಅಭಿವೃದ್ಧಿ ಕಾಣಲು ನರೇಗಾ ಕ್ರಿಯಾ ಯೋಜನೆ ಪಟ್ಟಿ ಸಿದ್ಧತೆಗೆ ಗ್ರಾಮ ಸಭೆ ಆಯೋಜಿಸಲಾಗಿದೆ ಎಂದು PDO NS. Krishnamurthy ಹೇಳಿದರು. ನರೇಗಾ ಇಂಜಿನಿಯರ್ ಭರತ್ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪಾರದರ್ಶಕತೆ ತರಲು ಈ ವರ್ಷದಿಂದ ಮೊದಲ ಬಾರಿಗೆ ನರೇಗಾ ಕ್ರಿಯಾ ಯೋಜನೆಯನ್ನು ವೆಬ್ಸೈಟ್ ಮೂಲಕ ಆನ್ಲೈನ್ನಲ್ಲಿಯೇ ಕ್ರಿಯಾ ಯೋಜನೆ ಸೇರಿಸಲು ಸರ್ಕಾರ ಸೂಚನೆ ನೀಡಿದೆ. ಕ್ರಿಯಾ ಯೋಜನಾ ಪಟ್ಟಿಯನ್ನು ನಿಗದಿತ ಸಮಯದೊಳಗಾಗಿ ಸಿದ್ಧಪಡಿಸಿ ನೋಂದಣಿ ಮಾಡಿದರೆ ಮಾತ್ರ ಯೋಜನೆಗಳಿಗೆ ಸರ್ಕಾರದಿಂದ ಮಂಜೂರಾತಿ ದೊರೆಯುತ್ತದೆ. ಇನ್ನು ಮುಂದೆ ಮನಬಂದಂತೆ ಕ್ರಿಯಾ ಯೋಜನೆ ಪಟ್ಟಿ ಸೇರಿಸುವಂತಿಲ್ಲ. ಇದನ್ನು ಫಲಾನುಭವಿಗಳು ಗಮನದಲ್ಲಿಟ್ಟುಕೊಂಡು ಸಕಾಲಕ್ಕೆ ಪಟ್ಟಿಯನ್ನು ಆನ್ಲೈನ್ನಲ್ಲಿ ಸೇರಿಸಬೇಕು ಎಂದರು. ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ನೋಡಲ್ ಅಧಿಕಾರಿ ನಾರಾಯಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್, ಉಪಾಧ್ಯಕ್ಷೆ ರತ್ನಾಬಾಯಿ, ಕಾರ್ಯದರ್ಶಿ ಪುಟ್ಟಸ್ವಾಮಿ, ಸದಸ್ಯರಾದ ರುಕ್ಮಿಣಿ, ಆನಂದ್, ಕವಿತಾ, ಶಿವಮ್ಮ, ಗೌರಿಬಾಯಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮುಕ್ತವಾಗಿ ಸಭೆ ನಡೀತಿದೆ. ಏನಾದ್ರೂ ನಿಮ್ಮ ಕೋರಿಕೆ, ಏನಾದ್ರೂ ಬೇಡಿಕೆ ಇದ್ರೆ ಹೇಳಿ. ಇದೊಂದು ಮುಕ್ತವಾದ ವೇದಿಕೆ. ಇಲ್ವಾ? ಇಲ್ಲ ಅಂದ್ರೆ ನಾಳೆ ನೀವು ಯಾರ್ಯಾರು ಏನೇನು ಬೇಡಿಕೆ ಹೇಳ್ತೀರಾ, ಆ ಬೇಡಿಕೆ ಬಗ್ಗೆ ಮಾತಾಡ್ತೀನಿ. ಈಗ ನಾನು ಮುಗಿಸ್ಬಿಟ್ಟು ಕ್ಲೋಸ್ ಮಾಡ್ಲಾ? ಆಯ್ತು. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ಬಿಸಾಗೌಡ ವಿದ್ಯಾರ್ಥಿನಿ ಧೈರ್ಯವಾಗಿ ನಮ್ಗೆ ರಸ್ತೆ ಬೇಕು ಅಂತ ಹೇಳ್ತಾರೆ. ನಿಜ, ಅದು ನನ್ನ ಗಮನಕ್ಕೂ ಕೂಡ ಬಂದಿದೆ. ಆ ರಸ್ತೆ ಇನ್ನೂ ಹದ್ಬಸ್ತ್ ಆಗುವಂಥದ್ದು ಬಾಕಿ ಇದೆ. ನನ್ನಲ್ಲಿ ಗ್ರಾಮ ಪಂಚಾಯತಿ ಒಂದ 10 ಲಕ್ಷಕ್ಕೆ ಅದನ್ನ ಕಾಮಗಾರಿನ ಅನುಮೋದನೆ ಮಾಡಿಸ್ಬಿಟ್ಟು ನಾವು ರೆಡಿ ಇದೀವಿ. ಇವತ್ತು ಕೂಡ ಗ್ರಾಮ ಪಂಚಾಯತಿ ಅನುಷ್ಠಾನ ಮಾಡೋಕೆ ಯಾವುದೇ ರೀತಿಯಾದಂತ ನಮ್ಮ ಪಂಚಾಯತಿಯಿಂದ ಯಾವುದೇ ಅಭ್ಯಂತರ ಇಲ್ಲ, ಯಾವುದೇ ಅಡೆತಡೆ ಇಲ್ಲ. ಆದರೆ ಆ ಶಾಲೆಗೆ ರೈತರಿಂದ ಜಮೀನನ್ನ ಪಡ್ಕೊಂಡಿರೋ ದೇಶದಿಂದ ಆ ರಸ್ತೆಗೆ ಒಳಪಟ್ಟಿರುವಂತ ಜಾಗ ಇದಾಗ್ಬೇಕು, ಹದ್ಬಸ್ತ್ ಆಗ್ಬೇಕು, ಅಂದ್ರೆ ಮಾರ್ಕ್ ಆಗ್ಬೇಕು. ಆ ಮಾರ್ಕ್ ಆಗುವಂತ ಕೆಲಸ ನಿಮ್ಮ ಪ್ರಿನ್ಸಿಪಲ್ ಕೂಡ ನನ್ನ ಜೊತೆ ಮಾತಾಡಿದ್ದಾರೆ. ಕೇವಲ ಒಂದು 50% ಮುಗಿದಿದೆ, ಇನ್ನು 50% ಬಾಕಿ ಇದೆ. ಆ ಮಾರ್ಕ್ ಆಗುವಂತ ಕೆಲಸ ಮುಗಿದ ನಂತರ ನಮ್ಮ ಪ್ರಥಮ ಆದ್ಯತೆ ನಿಮ್ಮ ಶಾಲೆಗೆ ಪಕ್ಕಾ ರಸ್ತೆ ಮಾಡುವಂಥದ್ದು ನಮ್ಮ ಕರ್ತವ್ಯ, ನಾವು ಮಾಡ್ಕೊಡ್ತೀವಿ. ಆಯ್ತು.
ಖಂಡಿತ ಮಾಡ್ಕೊಡ್ತೀವಿ, ನಮ್ಮ ಕಡೆ ಯಾವುದೇ ಅಡೆತಡೆ ಇಲ್ಲ, ಆಗ್ಬೋದಾ? ನೆಕ್ಸ್ಟ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತಾಡ್ತಾ ಹೇಳಿದ್ರು, ನಮ್ಗೆ ನಾವು ಮೆಡಿಕಲ್ ಕ್ಯಾಂಪ್, ಹೆಲ್ತ್ ಕ್ಯಾಂಪ್ ಮಾಡಿದಾಗ ನಮ್ಗೆ ಟ್ರಾನ್ಸ್ಪೋರ್ಟ್ ಊಟ ಕೊಡಿ ಅಂತ ಹೇಳಿದ್ರು. ನಮ್ಮ ಪಂಚಾಯತಿ ವ್ಯಾಪ್ತಿ, ಒಂದು ನಿಮಿಷ ಮುಗಿಸ್ಬಿಡ್ತೀನಿ, ಇದೆಲ್ಲ ಊರಲ್ಲಿ ಯಾವುದೇ ಕ್ಯಾಂಪ್ ಮಾಡಲಿ, ನಾವು ನಮ್ಮ ಆಶಾ ವರ್ಕರ್ಸ್ನ, ಅಂಗನವಾಡಿ ಟೀಚರ್ಸ್ನ ಬಳಸ್ಕೊಂಡು ಯಾವುದೇ ಕ್ಯಾಂಪ್ ಮಾಡಿದ್ರು ಕೂಡ ನಾವು ಎಲ್ಲ ಕ್ಯಾಂಪ್ಗಳು ಕೂಡ, ಅಂದ್ರೆ ವ್ಯಾಕ್ಸಿನೇಷನ್ ಆಗ್ಬೋದು, ಹೆಲ್ತ್ ಕ್ಯಾಂಪ್ ಆಗ್ಬೋದು, ಎಲ್ಲ ಕ್ಯಾಂಪ್ಗಳು ಊಟ ಮತ್ತೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡ್ಕೊಟ್ಟಿದ್ವಿ, ಮುಂದೆ ಕೂಡ ಮಾಡ್ಕೊಡ್ತೀವಿ, ಆಗ್ಬೋದಾ? ನೆಕ್ಸ್ಟ್ ನಮ್ಮ ಅಂಗನವಾಡಿ ವಿಚಾರ ಹೇಳಿದ್ರು. ನಮ್ಮ ಸಿಎಕೋಟೆ ಅಂಗನವಾಡಿಲಿ ಎಲ್ಲಾ ವ್ಯವಸ್ಥೆ ಇದೆ. ಬೇರೆ ಅಂಗನವಾಡಿ ಬಗ್ಗೆ ಮಾತಾಡಿದ್ರು. ಆ ಬೇರೆ ಅಂಗನವಾಡಿ ಟೀಚರ್ಸ್ ರಿಕ್ವೆಸ್ಟ್ ಕೊಟ್ರೆ ಖಂಡಿತವಾಗುವೆ ಅದನ್ನ ಬಗೆಹರಿಸ್ಕೊಡ್ತೀವಿ. ಏನ್ ರಾಮನಹಳ್ಳಿ ಅಂತ ಏನಿಲ್ಲ, ಬೇರೆ ಸ್ಕೂಲ್ ಯಾವ್ದೇ ಹೇಳಿದ್ರು ಕೂಡ ರಿಕ್ವೆಸ್ಟ್ ಕೊಡಿ, ಖಂಡಿತ ಅದನ್ನ ಬೇಸಿಕ್ ಇಂದ ಮುಗಿಸ್ಕೊಡ್ತೀನಿ. ನೆಕ್ಸ್ಟ್ ಕೊನೆಯದಾಗಿ ನಮ್ಮ ಶಿವನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು ನಾರಾಯಣ್ ಸರ್ ಮಾತಾಡ್ತಾ ಹೇಳಿದ್ರು, ನಮ್ಮ ಶಾಲೆ ಮುಂದೆ ಸರ್ಕಾರಿ ಜಾಗ ಇದೆ, ಆ ಜಾಗದಲ್ಲಿ ಪಾರ್ಕ್ ಮಾಡಿ ಅಂತ ಹೇಳಿದ್ರು. ಖಂಡಿತವಾಗುವೆ ಇವತ್ತು ನಡೆದಂತ ಗ್ರಾಮ ಸಭೆಯಲ್ಲಿ ಆ ಕಾಮಗಾರಿಯನ್ನ ತಗೊಂಡು ಅನುಮೋದನೆ ಮಾಡಿಸ್ತೀನಿ. ಅದನ್ನು ಕೂಡ ಮುಂದಿನ ಬರುವ ದಿನಗಳಲ್ಲಿ ಆ ಕಾಮಗಾರಿಗಳನ್ನ ಖಂಡಿತ ಮಾಡಿಸ್ಕೊಡ್ತೀನಿ. ಹಾಗೆ ಹ್ಯಾಂಡ್ಬಾಲ್ ಕೋರ್ಟು ಕಂಪ್ಲೀಟ್ ಆಗ್ಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ಮಾಡಿಸ್ಕೊಡ್ತೀನಿ. ಸ್ಮಾರ್ಟ್ ಕ್ಲಾಸ್ ಹಾಕ್ಬೇಕು ಅಂತ ಹೇಳಿದ್ರು. ನಿಮ್ಮ ಶಾಲೆಗೆ ಈಗ ನಾನು ಆಲ್ರೆಡಿ ಶಿವನಹಳ್ಳಿ ಮತ್ತೆ ರಾಮನಹಳ್ಳಿ ಅಂಗನವಾಡಿ ಕೇಂದ್ರಕ್ಕೆ ಸ್ಮಾರ್ಟ್ ಅಂಗನವಾಡಿ ಮಾಡ್ಕೊಟ್ಟಿದ್ವಿ. ಗೊತ್ತಿದೆಯಾ? ನೋಡಿದೀರಾ? ಶಿವನಹಳ್ಳಿ ಅಂಗನವಾಡಿ ಟೀಚರ್ಸ್ ಹೇಳ್ತಾರೆ, ಎಷ್ಟು 70 ಇಂಚ್ ಇದೆಯಾ ಟಿವಿ? ಇದು 70 ಇಂಚ್ ಅಲ್ವಾ? 70 55 ಇಂಚ? 50, 70, 55, 70 ಸೆಂಟಿಮೀಟರ್ ಒಂದು ದೊಡ್ಡ ಟಿವಿ ಕೊಟ್ಟಿದ್ದೀವಿ. ಸ್ಮಾರ್ಟ್ ಕ್ಲಾಸ್ನ ಅನುಕೂಲ ಆಗಲಿ ಅಂತ ಅಂಗನವಾಡಿಗೆ. ನಾನು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ವರ್ಷದಲ್ಲಿ ಶಿವನಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಸ್ಮಾರ್ಟ್ ಕ್ಲಾಸ್ಗೆ ಅನುಕೂಲವಾಗುವಂತ ಒಂದು ದೊಡ್ಡ ಸ್ಕ್ರೀನ್ ಇರುವಂತ ಟಿವಿನ ಆ ಶಾಲೆಗೆ ಕೊಡಿಸ್ಕೊಡ್ತೀವಿ. ನಿಮ್ ನಾರಾಯಣ್ ಸರ್ ಹೇಳಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ರೆ ಕಳಿಸ್ತೀವಿ. ನಿಮ್ಮ ಶಾಲೆಗೆ ಈಗಾಗಲೇ ಲೈಬ್ರರಿಗೆ, ಲ್ಯಾಬೊರೇಟರಿಗೆ ಸ್ಟಡಿ ಕ್ಲಾಸ್ ಬೇಕು ಅಂತ ಹೇಳಿದ್ರು. ಅದು ಕೂಡ ಕಾಮಗಾರಿ ಪ್ರಗತಿಯಲ್ಲಿ ನೋಡಿದ್ರ ನೀವು. ಈಗೆಲ್ಲ ಡಸ್ಟ್ ಎಲ್ಲ ಬಂದು ನಮ್ಗೆ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಳಾಗ್ತಾ ಇದೆ ಅಂತ ನಮ್ಮ ಹೆಡ್ ಮಾಸ್ಟರ್ ಹೇಳಿದ್ರು. ಅದಕ್ಕೆ ಅನುಗುಣವಾಗಿ ನಾವು ಕೆಳಗಡೆ ಸ್ಟಡಿ ಕ್ಲಾಸ್ನ ಕೂಡ ಅದು ಮಾಡ್ತಾ ಇದ್ವಿ. ಆ ಕಾಮಗಾರಿ ಕೂಡ ಇನ್ನು ಕೆಲವೇ ದಿನದಲ್ಲಿ ಮುಗೀತದೆ. ನೆಕ್ಸ್ಟ್ ಯಾವ್ದೋ ಕಟ್ಟಡ ತೆರವುಗೊಳಿಸ್ಕೊಡಿ ಅಂತ ಹೇಳಿದ್ರು. ಖಂಡಿತವಾಗಿ ನನ್ನ ಗಮನಕ್ಕೆ ಬಂದಿರಲಿಲ್ಲ, ಇವತ್ತು ಹೇಳಿದ್ದಾರೆ. ಆ ಒಂದು ಆ ರಿಕ್ವೆಸ್ಟ್ ಕೊಟ್ಟು ಅದು PWD ಅಥವಾ BRD ಅದು ದುರಸ್ತಿ ಮಾಡ್ಬೋದು ಅಂತ ನಮ್ಮ ಸರ್ವೆ ಮಾಡ್ಕೊಟ್ರೆ ಖಂಡಿತ ಅದನ್ನು ಕೂಡ ದುರಸ್ತಿ ಕಟ್ಟಡ ತೆರವುಗೊಳಿಸ್ಕೊಡ್ತೀನಿ. ಹಾಗೆ ಯಾವ್ದೋ ಇಂಟರ್ಲಾಕ್ ಆಗ್ಬೇಕು ಅಂದ್ರೆ ಖಂಡಿತ ಅದನ್ನು ಕೂಡ ಮಾಡಿಸ್ಕೊಡ್ತೀನಿ. ಒಟ್ಟಾರೆ ನಿಮ್ಮ ಇವತ್ತು ನಡೆದಂತ ಮಕ್ಕಳ ಗ್ರಾಮ ಸಭೆಯಲ್ಲಿ 8 ಬೇಡಿಕೆಗಳು ಬಂದಿದೆ. ಆ 8 ಬೇಡಿಕೆಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆದ್ಯತೆ ಮೇರೆಗೆ ತುಂಬಾ ತುರ್ತಾಗಿ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ.
ಬೆಳಗ್ಗೆಯಿಂದ ಸಾಕಷ್ಟು ಸಂಖ್ಯೆಯ ಸಾರ್ವಜನಿಕರು, ನಮ್ಮೆಲ್ಲ ಜನಪ್ರತಿನಿಧಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಕ್ಕಳು ಎಲ್ಲ ಅಂಗನವಾಡಿ ಆಶಾ ವರ್ಕರ್ಸು, ಲೈನ್ ಡಿಪಾರ್ಟ್ಮೆಂಟ್ ಎಲ್ಲರೂ ಮತ್ತೆ ಪತ್ರಿಕಾ ಸ್ನೇಹಿತರುಗಳು ಎಲ್ಲ ಬಂದಿದ್ದೀರಾ. ಬೆಳಿಗ್ಗೆಯಿಂದ ಸುಮಾರು 11 ಗಂಟೆಯಿಂದ ನಡೆದಂತ ಸಭೆಯಲ್ಲಿ ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ವಿ. ಈ ಒಂದು ಸಭೆ ಯಶಸ್ವಿಗೊಳಿಸಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ವಂದನೆ ತಿಳಿಸ್ತಾ, ಊಟದ ವ್ಯವಸ್ಥೆ ಇದೆ, ಎಲ್ಲ ಊಟ ಮಾಡ್ಕೊಂಡು ನಿಮ್ಮ ಶಾಲೆಗೆ ಹೋಗಿ ಅಂತ ಹೇಳ್ತಾ.
ನಾನು ದಿಶಾ ಗೌಡ, 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಎಂಬ ಶಾಲೆಯಿಂದ ಬಂದಿದ್ದೇನೆ. ನಮ್ಮ ಶಾಲೆಯ ಕೊರತೆ ಏನೆಂದರೆ, ನಮಗೆ ಓಡಾಡೋಕ್ಕೆ ರಸ್ತೆ ಸರಿ ಇಲ್ಲ, ಮತ್ತು ಗುಂಡಿ ಮತ್ತು ರಸ್ತೆ ಮಣ್ಣು ರೋಡ್ ಇರೋದ್ರಿಂದ ನಮ್ಗೆ ಅದು ಓಡಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಮತ್ತು ಬೇರೆ ಎಲ್ಲ ಏನಿಲ್ಲ, ನಮಗೆ ಫುಡ್ಡು, ಊಟ ಮತ್ತು ಬಟ್ಟೆ ಎಲ್ಲ ನಮಗೆ ಕ್ರೈಸ್ಟಿಂದ ಬರುತ್ತೆ. ಬಟ್ ಓಡಾಡೋಕ್ಕೆ ರಸ್ತೆ ಸ್ವಲ್ಪ ನಮಗೆ ಕಷ್ಟ ಆಗ್ತಿದೆ. ಸೊ ಅದನ್ನು ರೆಡಿ ಮಾಡಿಸ್ಕೊಡ್ಬೇಕಂತ. ಧನ್ಯವಾದ.
ಅವರಿಗೆ ವಂದನೆಗಳನ್ನು ತಿಳಿಸ್ತಾ, ಮುಂದೆ ಯಾರಾದರೂ ಮಾತನಾಡುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದರೆ ಬನ್ನಿ.
ನಾವು ಸಿಎಲ್ಕೋಟೆ ಅಂಗನವಾಡಿ ಕಾರ್ಯಕರ್ತೆ. ನಮ್ಮ ಮೇಡಮ್ಗಳು ಕಾರಣಾಂತರವಾಗಿ ಹಾಜರಾಗಲಿಲ್ಲ. ಶಿವನಹಳ್ಳಿ ಸೇರ್ತಕ್ಕಂಥ ಶಿವನಹಳ್ಳಿ ಪಂಚಾಯತಿ ಸೇರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳು ದಾನಹಳ್ಳಿ, ಗಡಸಹಳ್ಳಿ, ಹನುಮಹಳ್ಳಿ ನೀರಿನ ವ್ಯವಸ್ಥೆ ಇಲ್ಲ ಸರ್. ನೀರಿನ ವ್ಯವಸ್ಥೆ ಇಲ್ಲ. ಅಂಗನವಾಡಿ ಇಲಾಖೆಯಿಂದ ಸಿಗುವಂತ ಪ್ರಯೋಜನಗಳು: ಪೂರಕ
ನೀವು ಹೇಳ್ಬಿಡಿ ನಿಮ್ಮ ಬೇಡಿಕೆಗಳು.
ಪೂರಕ ಪೌಷ್ಟಿಕಾಹಾರ, ಮಾತೃವಂದನಾ ಯೋಜನೆ, ಬಾಲಕೃಷ್ಣ ಯೋಜನೆ ಮತ್ತೆ ಎಲ್ಲ ಪಂಚಾಯತ್ ಸೇರ್ತಕ್ಕಂಥ ಗ್ರಾಮಗಳಲ್ಲಿ ದಯವಿಟ್ಟು ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕು. ಬಾಲ್ಯ ವಿವಾಹ ತುಂಬ ಆಗ್ತಾ ಇದೆ. ಮತ್ತೆ ಹಾಗೆ ನಮ್ಮ ಪಂಚಾಯತಿಲಿರ್ತಕ್ಕಂಥ ಗ್ರಾಮಗಳ ಅಂಗನವಾಡಿಗಳಿಗೆ ಆಟಿಕೆ ಸಾಮಗ್ರಿ ಕೇಳ್ಕೊತೀನಿ ಪಿಡಿಒ ಸರ್ನ.
ಏನಾದರೂ ಮಾತಾಡೋರಿದ್ಯಾ? ಮಕ್ಕಳುಗಳು ಯಾರಾದರೂ ಮಾತಾಡೋರಿದ್ದೀರಾ?
ರೋಗ ಅಂತ ಏನ್ ಹೇಳ್ತೀವಿ, ಅದು ಇವತ್ತು ಅಧಿಕವಾಗಿದೆ. ಅಂದ್ರೆ ಒಂದು ದಿನಕ್ಕೆ ಸುಮಾರು 40,000 ಜನಕ್ಕೆ ಇವತ್ತು ನಮ್ಮ ದೇಶದಲ್ಲಿ ಈ ಕ್ಷಯರೋಗ ಇನ್ಫೆಕ್ಷನ್ ಆಗ್ತಾ ಇದೆ, ಸೋಂಕು ತಗುಲ್ತಾ ಇದೆ. ಅದರಲ್ಲಿ ಮಕ್ಕಳೇ, ನಿಮ್ಗೆಲ್ಲ ಮುಂದೆ ಕ್ಷಯರೋಗ ಬರಬಾರ್ದು ಅಂತಂದ್ರೆ, ಕೆಮ್ಮು ಬರಬಾರ್ದು ಅಂದ್ರೆ ನೀವು ಒಂದು 5-10 ನಿಮಿಷ ಕೆಮ್ಮಬಾರ್ದು, ಅಂದ್ರೆ ಮಾತಾಡಬಾರ್ದು. ಮಾತಾಡೋದು ಒಪ್ಕೋತೀರಾ? ಕ್ಷಯರೋಗ ಒಂದು ಭಯಂಕರವಾದ ರೋಗ.
ಅದು ಬಂದ್ರೆ ಅದಕ್ಕೆ ತುಂಬಾ ಕಷ್ಟ ಇದೆ ಟ್ರೀಟ್ಮೆಂಟ್ ಮಾಡೋದು. ಹಂಗಾಗಿ ಸ್ವಲ್ಪ ಒಂದು 5-5 ನಿಮಿಷ ಸಮಾಧಾನವಾಗಿ ಮಾತಾಡ್ತಾರೆ ನೋಡ್ಕೋಬೇಕು ಅಂತ ಕೇಳ್ಕೊತೀನಿ ಮಕ್ಕಳೇ. ಅದರ ಅಂಗವಾಗಿ ಜೊತೆಗೆ 2025ಕ್ಕೆ ಈ ಕ್ಷಯರೋಗನ ನಿರ್ಮೂಲನೆ ಮಾಡಬೇಕು ಅಂತ ಏನು ಸರ್ಕಾರ ಹೊರಟಿದೆ, ಅದರ ಅಂಗವಾಗಿ ಈ ಒಂದು 100 ದಿನಗಳ ಒಂದು ಕ್ಯಾಂಪೇನ್ ನಡೀತಾ ಇದೆ. ಈಗ ಈ ತಿಂಗಳು 27ನೇ ತಾರೀಕಿಂದ ಮಾರ್ಚ್ 22ನೇ ತಾರೀಕುವರೆಗೂ. ಅಲ್ಲಿ ಏನ್ ಮಾಡ್ತಾರೆ ಅದರಲ್ಲಿ? ಈ ಕ್ಷಯರೋಗ ಅಂದ್ರೆ ಕೆಮ್ಮು, ಜ್ವರ, ತೂಕ ಕಮ್ಮಿ ಆಗೋದು, ಎದೆ ನೋವು, ಕಫದಲ್ಲಿ ರಕ್ತ, ಇವೆಲ್ಲ, ಊಟ ಸೇರಲ್ಲ, ಈ ಥರ ಎಲ್ಲ ಲಕ್ಷಣಗಳಿರ್ತವೆ. ಅದಕ್ಕೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ಮೊದಲು ಕಫ ಪರೀಕ್ಷೆ ಮಾಡ್ತಿದ್ದೋ. ಲಕ್ಷಣಗಳು ಕಂಡು ಬಂದ್ರೆ ಕಫ ಪರೀಕ್ಷೆ ಮಾಡಿ ಪ್ರಾಥಮಿಕ ಹಂತದಲ್ಲೇ ಕಂಡುಹಿಡಿಬೇಕು ಅಂತ ಅಂದ್ಬಿಟ್ಟು ಒಂದು ಕ್ಯಾಂಪೇನ್ ಮಾಡಿದ್ದಾರೆ. ಆ ಕ್ಯಾಂಪೇನ್ ಅನ್ವಯ ಕೆಮ್ಮಿರ್ಲೇಬೇಕು ಅಂತ ಇಲ್ಲ, ಜ್ವರ ಇರಲೇಬೇಕು ಅಂತ ಇಲ್ಲ, ತೂಕ ಕಮ್ಮಿ ಆಗಿರ್ಬೇಕು ಅಂತ ಇಲ್ಲ, ಹೊಟ್ಟೆ ಹಸಿವಾಗಲ್ಲ ಅಂತ ಇಲ್ಲ. ನಾವು ಇನ್ನೇನ್ ಮಾಡ್ಬೇಕು? ಇನ್ಯಾನು ಇಲ್ಲಿ ಕಂಡುಹಿಡಿಬೇಕಾದ್ರೆ ನಾವು ವಲ್ನರಬಲ್ ಗ್ರೂಪ್ಸ್ ಅಂತ ಕರಿತೀವಿ. ಅಂದ್ರೆ ದುರ್ಬಲ ವರ್ಗದವರು ಅಂತ. ಅಂದ್ರೆ ಅಪೌಷ್ಟಿಕತೆಯಿಂದ ನರಳ್ತಾ ಇರೋರು, ಏನೋ ತೀರಾ ಸ್ವಲ್ಪ ಬಾಡಿ BMI ಅಂತ ಕರಿತೀವಿ, ಅದು ತೀರಾ ಕಮ್ಮಿ ವೀಕ್ನೆಸ್ ಇರೋಂಥವ್ರು, ಸ್ಮೋಕ್ ಮಾಡೋಂಥವ್ರು, ಮದ್ಯಪಾನ ಮಾಡೋಂಥವ್ರು, ಆಮೇಲೆ ಈ ಶುಗರ್ ಇರೋಂಥವ್ರು, ಶುಗರ್ ಪೇಷಂಟ್ಸ್ಗಳು, ಆಮೇಲೆ ಹಳೆ ಪೇಷಂಟ್ಸ್ಗಳು, 5 ವರ್ಷದಿಂದ ಇರೋಂಥ TB patients, ಈಗ ಒಂದು 2-3 ವರ್ಷದಿಂದ ಇರೋಂಥ ಪೇಷಂಟ್ ಇದ್ದಾರೆ, ಅವರ ಕಾಂಟ್ಯಾಕ್ಟ್ಸ್ಗಳು, ಅವ್ರ ಮನೆಯವರು, ಇವ್ರಿಗೆಲ್ಲ ಏನ್ ಮಾಡ್ಬೇಕು? ಇವ್ರಿಗೆ ಎಕ್ಸ್ರೇ ಮಾಡ್ಬೇಕು ಅಂತ. ಕ್ಷಾಕಿರಣ ಏನಿದೆ ನಮ್ಮಲ್ಲಿ ಕನಕಪುರದಲ್ಲಿದೆ, ಸಾತ್ನೂರಲ್ಲಿದೆ, ಆರೋಳಿಲಿದೆ. ಇಲ್ಲಿ ಕ್ಷಾಕಿರಣ ಮಾಡಬೇಕು ಅನ್ನೋದು ಒಂದು ಈ ಕ್ಯಾಂಪೇನ್ನ ಉದ್ದೇಶ. ಕಫ ಪರೀಕ್ಷೆ ಲಕ್ಷಣ ಇರೋರು ಮಾಡ್ತೀವಿ. ಇವರೆಲ್ಲ ಮುಂದೆ TB ಬರೋಂಥವ್ರು, ಸ್ಮೋಕರ್ಸು ಮುಂದೆ TB ಬರ್ತಾರೆ, ಡಯಾಬಿಟಿಕ್ ಅಂತ ಏನಿದೆ ಮಧುಮೇಹ, ಅವರು ಕೂಡ ಮುಂದೆ TB ಬರೋಂಥ ಚಾನ್ಸ್ ಇದೆ. ಡ್ರಿಂಕ್ಸ್ ಮಾಡೋರು ಕೂಡ ಮುಂದೆ TB ಬರೋಂಥ ಚಾನ್ಸ್ ಇದೆ. ಹಂಗಾಗಿ ತೀರಾ ವೀಕ್ನೆಸ್ ಇರೋರು ಕೂಡ ಅವರು ಕೂಡ TB ಬರೋಂಥ ಚಾನ್ಸ್ ಇದೆ. ಅವ್ರಿಗೆ ಆ ಮುಂದೆ ಕೆಮ್ಮು ಕಂಡು ನಮ್ಗೆ ಬರ್ಬೇಕಾದ್ರೆ ಇನ್ನೂ 6 ತಿಂಗಳು ಬೇಕು. ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ, ಈಗಲೇ ಅವ್ರಿಗೆ ಎಕ್ಸ್ರೇ ಮಾಡಿದಾಗ ಆ ಎಕ್ಸ್ರೇನಲ್ಲಿ ಏನಾದರೂ ಒಂದು ಅಸಹಜ ಕಂಡು ಬಂದ್ರೆ ಅದನ್ನ ನಾವು ಅವಾಗ ಕಫ ಪರೀಕ್ಷೆ ಮಾಡ್ತೀವಿ. ತಿರ್ಗಾ ಅವ್ರಿಗೆ ಅಂತವ್ರಿಗೆ ಒಂದು 100 ಜನಕ್ಕೆ ಒಂದು ಎಕ್ಸ್ರೇ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಒಂದು 20 ಜನಕ್ಕೆ ಅಸಹಜ ಬಂತು ಎಕ್ಸ್ರೇನಲ್ಲಿ. ಆ 20 ಜನಕ್ಕೆ ಮಾತ್ರ ನಾವು ಕಫ ಪರೀಕ್ಷೆ ಮಾಡಿ ಅದನ್ನ ಮಾಮೂಲಿ ಇಲ್ಲಿರೋಂಥ ಪರೀಕ್ಷೆ ಮಾಡಲ್ಲ. ಕನಕಪುರದಲ್ಲಿ ಒಂದು ಕಂಪ್ಯೂಟರ್ ಮಿಷಿನ್ ಇದೆ, ಆ ಕಂಪ್ಯೂಟರ್ ಮಿಷಿನ್ಗೆ ಅದನ್ನ ಹಾಕ್ತೀವಿ ಆ ಕಫನ. ಅಲ್ಲಿ ಅದು ನಿಖರವಾಗಿ ಕಾಯಿಲೆನ ಕಂಡುಹಿಡಿತದೆ ಆ ಮಿಷಿನು. ಅವಾಗ ಅದರಲ್ಲಿ ಏನಾದ್ರು ಪಾಸಿಟಿವ್ ಬಂದ್ರೆ ಅಂಥವ್ರಿಗೆ ಮಾತ್ರ ನಾವು ಬೇಗ ಚಿಕಿತ್ಸೆ ಹಾಕಿದಾಗ ಆ ಒಂದು ಚೈನ್ ಕಟ್ ಮಾಡ್ದಂಗೆ ಆಗುತ್ತೆ ನಾವು. ಆ ಥರ ಆಗೋದು ಬೇಡ, ನಾವು ಪ್ರಾರಂಭದಲ್ಲೇ ಚಿಕಿತ್ಸೆನ ಕಾಯಿಲೆ ಕಂಡುಹಿಡಿದು ಚಿಕಿತ್ಸೆ ಕೊಡಬೇಕು ಅಂದ್ಬಿಟ್ಟು ಈ ಒಂದು ಕ್ಯಾಂಪೇನ್ ಮಾಡಿ ಒಂದು ಎಕ್ಸ್ರೇ ಮಾಡಿಸ್ಬೇಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಕ್ಷಯಮುಕ್ತ ಪಂಚಾಯತಿ ಅಂತಾನೂ ಒಂದು ಕಾರ್ಯಕ್ರಮ ಇದೆ. ಕ್ಷಯಮುಕ್ತ ಪಂಚಾಯತಿ ಅಂತಾನು ಈಗೆಲ್ಲ ಅದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಂದ, ನಮ್ಮ ಇಲಾಖೆ ಅಧಿಕಾರಿಗಳಿಂದ ಒಂದು ಸುತ್ತೋಲೆ ಅದೆಲ್ಲ ಬಂದಿದೆ, ತುಂಬಾ ಹಿಂದೆ ಬಂದಿದೆ. ಅದರನ್ವಯ ನಾವು ಎಲ್ಲ ಇಲಾಖೆ, ಎರಡು ಇಲಾಖೆಗಳು ಸೇರಿ ಇದಕ್ಕೆ ಕೆಲಸ ಮಾಡಬೇಕಾಗಿದೆ. ಅಂದ್ರೆ ನಮ್ಮ ಇಲಾಖೆಯಿಂದ ಈ ಸಂಬಂಧಪಟ್ಟವನ್ನ ಗುರುತಿಸುವಂತ ಕೆಲಸ ಮಾಡ್ತಾರೆ. ಈ ಒಂದು ಹಳ್ಳಿಯಲ್ಲಿ 20 ಜನ, 30 ಜನ ಗುರುತಿಸ್ತಾರೆ. ಅವ್ರನ್ನ ನಾವು ಎಕ್ಸ್ರೇಗೆ ಕಳಿಸಿದಾಗ ಸರಿ ಅಂತ ಹೇಳಿದಾಗ ಅವ್ರು ಬರಲ್ಲ. ಯಾಕಂದ್ರೆ ಅವ್ರಿಗೇನು ನೋವಿಲ್ಲ, ಎಲ್ಲ ಕುಡಿತಾರೆ, ಹಿಂಗೆ ಹೋಗ್ತಾರೆ, ಇದು ಮಾಡ್ತಾವ್ರೆ, ಸ್ಮೋಕ್ ಮಾಡ್ತಾವ್ರೆ, ಫಿಸಿಕಲ್ ಚೆನ್ನಾಗಿ ಅವ್ರ ಹಳ್ಳಿ ನೋವಿಲ್ಲ. ಹಾಸ್ಪಿಟಲ್ ಯಾವಾಗ ಬರ್ತಾರೆ ಅಂದ್ರೆ ಅವ್ರು ನೋವಾದಾಗ, ಏನಾದ್ರು ನೋವಾದ್ರೆ ಮಾತ್ರ ಹಾಸ್ಪಿಟಲ್ ಬರ್ತಾರೆ. ನಾವು ಎಕ್ಸ್ರೇ ಮಾಡಿಸ್ಕೊ ಹೋಗ್ರಿ ಅಂತಂದಾಗ ಯಾರು ಬರಲ್ಲ. ಏನ್ ಕಾದ್ರೆ ನಮ್ಗೆ ಯಾಕೆ ಮಾಡ್ಸ್ಕೊಂಡ್ ಬರ್ತಾರೆ. ಹಂಗಾಗಿ ಅವ್ರು ಏನೋ ಒಂದು ವೆಹಿಕಲ್ ಅರೇಂಜ್ ಮಾಡಿದ್ರೆ ಅವಾಗ ಅವ್ರು ಖಂಡಿತ ವೆಹಿಕಲ್ ನಮ್ಮವರೇ ವೆಹಿಕಲ್ ಇದೆ ಅಂದ್ರೆ ವೆಹಿಕಲ್ ಕರ್ಕೊಂಡೋಗಿ ಎಕ್ಸ್ರೇ ಮಾಡ್ಸಿದ್ರೆ ಬರ್ತಾರೆ. ಹಂಗಾಗಿ.